ನೋಡಿ ವೀಕ್ಷಕರೇ, ನಾಳೆ ಏಕಾದಶಿ ಇದೆ. ನಾನು ಹಿಂದಿನ ವಿಡಿಯೋಲಿ ಹೇಳಿರೋ ಹಾಗೆ ನಿಮಗೆ ಪೂಜೆ ಬಗ್ಗೆ ಹಾಗೂ ಪಾರಾಯಣ ಬಗ್ಗೆ ಹಾಗೂ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ ನಾನು. ನೋಡಿ, ಬೆಳಗ್ಗೆನೇ ಬೇಗ ಎದ್ದು ನೀವು ಶುಚಿಭೂತರಾಗಬೇಕು. ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೋಬೇಕು ನೀವು. ಪ್ರಭು ವಿಷ್ಣುವಿನ ಫೋಟೋ ಇಟ್ಕೊಂಡು ಅಥವಾ ಫೋಟೋ ವಿಗ್ರಹ ಇದ್ದವರು ಅದಕ್ಕೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಮಾಡ್ಕೋಬೇಕು. ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಹಾಗೂ ಸಕ್ಕರೆ, ಇಲ್ಲ ಅಂದರೆ ಕಲ್ಲು ಸಕ್ಕರೆ, ಮತ್ತು ಡ್ರೈ ಫ್ರೂಟ್ಸ್ ಹಾಕೋದಾದರೆ ಡ್ರೈ ಫ್ರೂಟ್ಸು, ಮತ್ತು ಬಾಳೆಹಣ್ಣು ಹಾಕೋದು. ಪಂಚಾಮೃತ ಅಂದರೆ ಈ ಥರ ಹಾಕ್ಬೋದು. ಈ ಥರ ಹಾಕಿ ಎಲ್ಲ ಬಾಳೆಹಣ್ಣೆಲ್ಲ ಹಾಕಿ ಅಭಿಷೇಕ ಮಾಡ್ಕೊಳ್ಳಿ. ಅಭಿಷೇಕ ಮಾಡಿಕೊಂಡು ನಂತರ ನೀವು ವಿಗ್ರಹವನ್ನು ಸ್ಥಾಪನೆ ಮಾಡ್ಕೋಬೇಕು. ಅಚ್ಚಮಾನ್ಯ ಎಲ್ಲ ಮಾಡಿಕೊಂಡು ನೀವು ವಿಗ್ರಹ ಸ್ಥಾಪನೆ ಮಾಡಿಕೊಂಡು ಫಸ್ಟು ಗಣಪತಿಯನ್ನು ಪೂಜೆ ಮಾಡ್ಕೊಳ್ಳಿ. ಅದು ನಾಳೆ ತುಂಬ ಒಳ್ಳೆ ಯೋಗದಲ್ಲಿ ಬಿದ್ದಿದೆ, ಶುಭ ಯೋಗದಲ್ಲಿ, ಅಂದರೆ ಸಿದ್ಧಿ ಯೋಗದಲ್ಲಿ ಬಿದ್ದಿದೆ. ನಾಳೆ ಸಿದ್ಧಿ ಯೋಗ ಇದೆ. ಗಣೇಶನ ಒಂದು ವಾರ ಕೂಡ ನಾಳೆ ಬುಧವಾರ ಕೂಡ ಬುಧನ ಒಂದು ಪ್ರಾಪ್ತಿ, ಬುಧನ ಗ್ರಹದ ಪ್ರಾಪ್ತಿಗೋಸ್ಕರ ಮತ್ತು ವಿಷ್ಣುವಿನ ಒಂದು ಮಂತ್ರದ ಬುಧನಿನ ಒಲಿಸ್ಕೊಳ್ಳೋದಕ್ಕೋಸ್ಕರ ವಿಷ್ಣುವಿನ ಆರಾಧನೆ. ಮತ್ತು ಯಾರು ಮಕ್ಕಳು ಚೆನ್ನಾಗಿ ಓದೋದಿಲ್ಲ ಅಂಥವರು, ಮತ್ತು ಬಿಸ್ನೆಸ್ಸಲ್ಲಿ ಏನಾದರೂ ತೊಂದರೆ ಇದ್ದರೆ ಅಂಥವರು ನಾಳೆ ಬಿಸ್ನೆಸ್ಗೋಸ್ಕರ ನೀವು ಬುಧನ ಆರಾಧನೆ ಮಾಡ್ಕೋಬೋದು. ವಿಷ್ಣುವಿನ ಆರಾಧನೆ ನಾಳೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬಹಳ ಒಳ್ಳೆಯದಾಗತ್ತೆ. ಯಾಕೆಂದರೆ ಏಕಾದಶಿ ಸಿದ್ಧಿಯೋಗದಲ್ಲಿ ಬಿದ್ದಿದೆ, ಮತ್ತು ದೇವಶಯನಿ ಏಕಾದಶಿ, ಅದರಿಂದ ಸಿದ್ಧಿಯೋಗದಲ್ಲಿ ಇದೆ. ಮತ್ತು ಬುಧವಾರ ಇರೋದ್ರಿಂದ ಗಣಪತಿಯ ಅಷ್ಟೋತ್ತರ ಫಸ್ಟ್ ಹೇಳ್ಕೊಳ್ಳಿ. ಗಣಪತಿಗೆ ಪೂಜೆ ಮಾಡಿ ಗೆಜ್ಜೆ ವಸ್ತ್ರ ಹಾಕಿ ಗಣೇಶನಿಗೆ ನೈವೇದ್ಯ ಮಾಡಿ, ಅಭಿಷೇಕ ನೈವೇದ್ಯ ಎಲ್ಲ ಮಾಡಿ ಧೂಪ ದೀಪ ನಂತರ ನೀವು ಪ್ರಭು ವಿಷ್ಣುವಿನ ಆರಾಧನೆಗೆ ಸಿದ್ಧಪಡಿಸ್ಕೋಬೇಕು. ಕೃಷ್ಣನ ವಿಗ್ರಹ ಇದ್ದರೆ ಕೃಷ್ಣನ ವಿಗ್ರಹಕ್ಕೆ ಅಭಿಷೇಕ ಮಾಡಿ, ಇಲ್ಲ ಅಂದರೆ ಮಾಮೂಲಿ ಪ್ರಭು ವಿಷ್ಣುವಿನ ಫೋಟೋ ಇದು ವಿಗ್ರಹ ಇದ್ದರೆ ಅದಕ್ಕೆ ಅಭಿಷೇಕ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಳ್ಳೆಯದಾಗತ್ತೆ. ಅಭಿಷೇಕ ಆರಾಧನೆಗೆಲ್ಲ ನಿಮಗೆ ಒಳ್ಳೆಯ ಅವಕಾಶ ಇರುತ್ತೆ. ನಾಳೆ ನಿಮಗೆ ಏನೇ ಕೇಳಿಕೊಂಡ್ರೂ ಸಿದ್ಧಿ ಆಗುವಂಥ ಯೋಗ ನಾಳೆ ಇದೆ. ಸಿದ್ಧಿಯೋಗದಲ್ಲಿ ಏನು ಮಾಡಿದ್ರೂ ಸಿದ್ಧಿ ಆಗುತ್ತೆ ಅಂತ. ಮತ್ತು ನೀವು ನಾಳೆ ಕೃಷ್ಣನ ಒಂದು ಅಷ್ಟೋತ್ತರ, ವಿಷ್ಣುವಿನ ಅಷ್ಟೋತ್ತರ ಹೇಳ್ಕೋಬೇಕಾಗತ್ತೆ. ನಾನು ಅಷ್ಟೋತ್ತರನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಹೇಳಿಕೊಂಡು ನೀವು ತುಳಸಿನೇ ತುಂಬ ಯೂಸ್ ಮಾಡಬೇಕು ನಾಳೆ ಪೂಜೆಗೆ. ತುಳಸಿ ಹಾರ ಹಾಕಬೇಕು ಫೋಟೋಗೆ, ವಿಗ್ರಹಕ್ಕೆ ತುಳಸಿ ದಳ ಇಟ್ಟು ಒಂದೊಂದೇ ಒಂದೊಂದೇ ಪತ್ರೆ, ಅಂದರೆ ತುಳಸಿಯ ಪತ್ರೆ ಒಂದೊಂದೇ ಒಂದೊಂದೇ ಹಾಕ್ತಾ ನೀವು ಅರ್ಚನೆ ಮಾಡ್ಕೋಬೇಕು. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡೋ ಅಂಥದ್ದನ್ನು ನೀವು ಒಂದೊಂದೇ ದಳ ತೆಗ್ದು ನೀವು ಪ್ರಭು ವಿಷ್ಣುವಿನ ವಿಗ್ರಹದ ಮೇಲೆ ಹಾಕ್ಕೊಂಡು ಒಂದೊಂದೇ ಪತ್ರೆನ ಒಂದೊಂದು ಮಂತ್ರ ಹೇಳ್ಕೊಳ್ಳಿ. ಹೇಳ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ಕಷ್ಟಗಳಿಂದ ಮುಕ್ತಿ ಸಿಗುತ್ತೆ. ಮತ್ತು ನಿಮಗೆ ಪುಣ್ಯ ಪ್ರಾಪ್ತಿಯಾಗಬೇಕು, ಮೋಕ್ಷ ಸಿಗಬೇಕು ಅಂದರೆ ನೀವು ನಾಳೆ ಉಪವಾಸ ಆಚರಣೆ ಕಡ್ಡಾಯವಾಗಿ ಮಾಡಬೇಕು. ಮೋಕ್ಷ ಸಿಗಬೇಕು ನಮಗೆ ಅಂತ ನಿಮ್ಗೆ ಇಚ್ಛೆ ಇರೋರು ಏನು ಮಾಡಬೇಕು, ನಾಳೆ ಉಪವಾಸ ಆಚರಣೆ ಮಾಡಬೇಕು. ಉಪವಾಸ ಅಂದರೆ ಹಣ್ಣು ಹಂಪಲುಗಳು ತೊಗೋಬೋದು. ಮತ್ತು ಯಾರ ಕೈಯಲ್ಲಿ ಉಪವಾಸ ಇರೋಕ್ಕಾಗೋದಿಲ್ಲ, ಸಂಕಟ ಆಗುತ್ತೆ ಅನ್ನೋರು, ಅಂದರೆ ಹುಷಾರಿಲ್ಲದೆ ಇರೋರು ಅಂಥವ್ರು ಏನು ಮಾಡಬೇಕು ಅಂದರೆ ಅವಲಕ್ಕಿ ಹಾಗೂ ಬೆಲ್ಲ ಹಾಕ್ಕೊಂಡು ತಿನ್ಬೋದು. ಅವಲಕ್ಕಿ ಉಪ್ಪಿಟ್ಟು ಕೂಡ ಮಾಡ್ಕೊಂಡು ತಿನ್ಬೋದು. ಮಕ್ಕಳೆಲ್ಲ ಉಪವಾಸ ಇರೋದು ಬೇಡ, ಮಕ್ಕಳ ಕೈಲಾಗೋದಿಲ್ಲ, ವಯಸ್ಸಾದವ್ರ ಕೈಲೂ ಆಗೋದಿಲ್ಲ. ಶಕ್ತಿ ಯಾರಿಗಿರುತ್ತೆ ಅಂಥವ್ರು ಉಪವಾಸ ಮಾಡಲಿ. ಉಪವಾಸ ಕಡ್ಡಾಯವಾಗಿ ಎಲ್ಲರೂ ಮಾಡಬೇಕು ಅಂತಿಲ್ಲ, ಮನೇಲಿ ಯಾರಾದರೂ ಒಂದಿಬ್ಬರು ಮಾಡಿದ್ರೆ ಸಾಕು, ಒಬ್ಬರು ಇಬ್ಬರು ಮಾಡಿದ್ರು ಸಾಕು. ಆಗದೆ ಇರೋರು ಬೇಡ, ಮೆಡಿಸಿನ್ಸ್ ತಗೊತಾ ಇರೋರು ಅಂಥವರೆಲ್ಲ ಬೇಡ, ಕೈಲಾಗದೆ ಇರೋರು ಮಾಡೋದು ಬೇಡ. ಮತ್ತು ಉಪವಾಸ ಆಚರಣೆ ಮಾಡಿ ನೀವು ನಂತರ ನೀವು ಸಂಜೆಗೆ ನೀವು ಮನೇಲಿ ವಿಷ್ಣುವಿನ ಭಜನೆ ಮಾಡಬೇಕು, ವಿಷ್ಣುವಿನ ಸಹಸ್ರನಾಮ ಹೇಳಬೇಕು, ವಿಷ್ಣುವಿನ ಭಜನೆ ನಾಳೆ ಮಾಡಬೇಕು. ನೀವು ಸಂಜೆಗೆ ಭಜನೆ ಮಾಡಿ ಉಪವಾಸ ವ್ರತ ಆಚರಣೆ ಮಾಡಿ ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಸಂಕಲ್ಪ ಮಾಡಿಕೊಂಡು ವಿಷ್ಣುವಿನ ಭಜನೆ ಮಾಡಿ. ಮತ್ತು ಬೆಳಗ್ಗೆ ಆದರೂ ಸರಿ ಸಂಜೆ ಆದರೂ ಸರಿ ನೀವು ವಿಷ್ಣುವಿನ ಆಲಯ ನಿಮ್ಮ ಮನೆ ಹತ್ತಿರ ಎಲ್ಲಿರುತ್ತೆ ಅಲ್ಲಿಗೆ ಹೋಗಿ ಬಿಟ್ಟು ಬರಬೇಕು. ನೀವು ಪೂಜೆ ಕೊಡೋದಾದರೂ ಪೂಜೆ ಕೊಡಿ, ಇಲ್ಲ ತುಳಸಿ ತಗೊಂಡೋಗಿ ನೀವು ಕೊಟ್ಟು ಅರ್ಪಣೆ ಮಾಡಿದ್ರೂ ನಿಮಗೆ ಒಳ್ಳೆಯದಾಗತ್ತೆ. ತುಳಸಿ ಕಡ್ಡಾಯವಾಗಿ ಕೊಡೋದು. ಮತ್ತು ನೈವೇದ್ಯ ವಿಷ್ಣುವಿಗೆ ನೀವು ಸಜ್ಜಿಗೆ ಮಾಡಿಡ್ಬೋದು, ಇಲ್ಲ ಒಂದು ಬಾಳೆಹಣ್ಣಿನ ರಸಾಯನ ಕೂಡ ಮಾಡಿಡ್ಬೋದು. ಸಜ್ಜಿಗೆ ತುಂಬ ಪ್ರಿಯ, ಅಂದರೆ ಸಜ್ಜಿಗೆಗೆ ಗೋಡಂಬಿ ದ್ರಾಕ್ಷಿ ತುಪ್ಪದಿಂದನೇ ಮಾಡಿರಬೇಕು. ಅಂಥ ಸಜ್ಜಿಗೆ ಮಾಡಿ ದೇವ್ರಿಗೆ ಇಡೋದ್ರಿಂದ ತುಂಬ ಪ್ರಿಯ. ಸಜ್ಜಿಗೆ ತುಂಬ ಪ್ರಿಯ ಪ್ರಭು ವಿಷ್ಣುವಿಗೆ. ಅದರಿಂದ ನೀವು ರವೆಯಲ್ಲಿ ಸಜ್ಜಿಗೆ ಮಾಡ್ಕೊಂಡು ನೈವೇದ್ಯ ಮಾಡಿ, ಇಲ್ಲಾಂದರೆ ಹಣ್ಣು ಹಂಪಲು ಇಟ್ಟು ನೀವು ನೈವೇದ್ಯ ಮಾಡ್ಬೋದು ನಿಮ್ಮ ಶಕ್ತಿ ಅನುಸಾರ. ತುಳಸಿನೂ ಅಷ್ಟೇ, ನೀವು ಒಂದು ದಳ ಇಟ್ಟರೂ ದೇವ್ರಿಗೆ ಪ್ರಿಯನೇ. ಮತ್ತು ಮುಖ್ಯವಾಗಿ ದೇವರಿಗೆ ನೀವು ಹಾಲಿಡಬೇಕು, ಒಂದು ಲೋಟ ನೀರಿರಬೇಕು. ಮತ್ತು ನೈವೇದ್ಯಕ್ಕೆ ಎಲ್ಲ ಪ್ರತಿಯೊಂದು ನೈವೇದ್ಯಕ್ಕೆ ನೀರಿಗಾಗಲಿ ಹಾಲಿಗಾಗಲಿ ಪ್ರಸಾದಕ್ಕಾಗಲಿ ಎಲ್ಲದಕ್ಕೂ ನೀವು ಒಂದೊಂದು ತುಳಸಿ ಎಲೆನ ಹಾಕಲೇಬೇಕು. ಆ ಹಾಕಿದ್ರೇ ಪ್ರಭು ವಿಷ್ಣು ಅದನ್ನು ನೈವೇದ್ಯ ಸ್ವೀಕರಿಸೋದು. ಅದರಿಂದ ನೀವು ವಿಷ್ಣುವಿಗೆ ನೀವು ನೈವೇದ್ಯ ಅರ್ಪಣೆ ಮಾಡಿ ತುಳಸಿ ಇಡಿ. ಮತ್ತು ನೀವು ನಾಳೆ ನಿಮ್ಮ ಶಕ್ತಿ ಅನುಸಾರ ತುಂಬ ಪುವರ್ ಪೀಪಲ್ಸ್ ಅಂದರೆ ತುಂಬ ಬಡ ಜನರಿಗೆ ನೀವು ಏನೂ ಇರೋದಿಲ್ಲ ಅಂಥವ್ರಿಗೆ ನೀವು ಹೆಲ್ಪ್ ಮಾಡಬೇಕು. ಏನಾದರೂ ದಾನ ಕೊಡ್ಬೋದು ನೀವು, ದುಡ್ಡಿನ ದಾನ ಕೊಡ್ಬೋದು, ಅಥವಾ ಒಂದು ಏನಾದರೂ ಅವರಿಗೆ ಒಂದು ಹೊತ್ತಿಗಾಗುವಂಥ ಊಟ ಕೊಡ್ಬೋದು, ಬಟ್ಟೆನೂ ಕೊಡ್ಬೋದು. ನಾಳೆ ನೀವು ಈ ರೀತಿ ಮಾಡೋದ್ರಿಂದ ಯಾರಿಗಾದರೂ ಹೊದಿಗೆ ಇಲ್ಲ ಅಂದರೆ ಹೊದಿಗೆ ಕೊಡೋದು, ಇದೆಲ್ಲ ಮಾಡೋದ್ರಿಂದ ನಿಮಗೆ ನಿಮ್ಮ ಮಕ್ಕಳಿಗೆ ಆಶೀರ್ವಾದ ಸಿಗುತ್ತೆ. ಮತ್ತು ನಾಳೆ ಗೋಗೆ, ನಾಯಿಗೆ, ಯಾವುದಾದ್ರೂ ಪ್ರಾಣಿಗೆ ನೀವು ರೊಟ್ಟಿ ತಿನ್ನಿಸೋದ್ರಿಂದ ನಾಳೆ ತುಂಬ ಒಳ್ಳೆಯದಾಗತ್ತೆ. ರೊಟ್ಟಿ ಬೆಲ್ಲ ತಿನ್ನಿಸಿದ್ರೂ ಒಳ್ಳೆಯದಾಗತ್ತೆ. ಏನಿರುತ್ತೆ ಅದನ್ನು ನೀವು ಹಸುಗೆ ನಾಳೆ ದಾನ ಕೊಡೋದ್ರಿಂದ ತುಂಬ ನಿಮಗೆ ಆಶೀರ್ವಾದ, ಭಗವಂತನ ಆಶೀರ್ವಾದ ಸಿಗತ್ತೆ ನಿಮಗೆ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಈಗ ನಾನು ಹೇಳೋದೇನೆಂದರೆ, ನೀವು ಉಪವಾಸ ಆಚರಣೆ ಮಾಡಿ ಪಾರಾಯಣ ಟೈಮು 8:30 ಒಳಗಡೆ ಕ್ಲೋಸ್ ಆಗತ್ತೆ. ಅಂದರೆ ದ್ವಾದಶಿ ಮುಗಿಯೋಕ್ಕೆ ಮುಂಚೆ ನೀವು ಪಾರಾಯಣ ಮುಗಿಸ್ಬೇಕು. ಉಪವಾಸ ಮುರಿಯೋ ಅಂಥದ್ದು 18ನೇ ತಾರೀಕು ಬೆಳಗ್ಗೆ ಉಪವಾಸ ಮುರಿಯೋದು. ಅದರಿಂದ ನೀವು 18ನೇ ತಾರೀಕು ಬೆಳಗ್ಗೆ 8:30 ಒಳಗೆ ಉಪವಾಸನ ಮುರಿಬೇಕು ನೀವು. ಅದಕ್ಕೋಸ್ಕರ ನಾಳೆ ಉಪವಾಸ ಮಾಡಿ, ನಾಳೆ ಉಪವಾಸ ಮುರಿಯುವಂಥ ದಿನ ದೇವರಿಗೆ ಆರತಿ ಮಾಡಿ ಪೂಜೆ ಸಲ್ಲಿಸಿ ನೀವು ಉಪವಾಸ ಮುರಿದು ನೀವು ಆಮೇಲೆ ನಿಮಗೆ ಶಕ್ತಿ ಅನುಸಾರ ಏನು ತಿನ್ನೋದಿರುತ್ತೋ ಅದು ತಿನ್ಬೋದು. ಮತ್ತು ವೀಕ್ಷಕರೇ, ನಾನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಅರ್ಚನೆ ಮಾಡುವಂಥದ್ದು, ಕೃಷ್ಣನ, ಪ್ರಭು ಶ್ರೀನಿವಾಸನ ಮಂತ್ರಗಳು ಕೊಟ್ಟಿರ್ತೀನಿ. ಅದನ್ನು ನೋಡ್ಕೊಂಡು ನೀವು ಅರ್ಚನೆ ಮಾಡ್ಕೊಂಡು ಸಂಕಲ್ಪ ಇಟ್ಕೊಂಡು ಮಕ್ಕಳಿಗೆ, ನಿಮ್ಮ ಗಂಡನಿಗೆ, ನಿಮ್ಮ ತಂದೆ ತಾಯಿಗೆ, ನಿಮಗೆ ಎಲ್ಲ ಆಶೀರ್ವಾದ ಸಿಗಲಿ, ನಮ್ಮೆಲ್ಲ ಕೆಲಸ ಕಾರ್ಯ ಸಿದ್ಧಿಯಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾಳೆ ಏಕಾದಶಿ ವ್ರತನ ಆಚರಣೆ ಮಾಡಿ. ಮತ್ತು ಸಮಸ್ತ ಪಾಪಗಳಿಂದ ಮುಕ್ತಿ ಹೊಂದುತ್ತೀರ ನೀವು. ಈ ಜನ್ಮದಲ್ಲೇ ಮುಕ್ತಿ ಹೊಂದುತ್ತೀರ ನೋಡಿ ಉಪವಾಸ ಆಚರಣೆ ಮಾಡೋದ್ರಿಂದ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ ವೀಕ್ಷಕರೇ. ನಮಸ್ತೆ.